ನಮಸ್ಕಾರ ಸ್ನೇಹಿತರೆ, ಎಲ್ಲ ಚೆನ್ನಾಗಿದ್ದೀರಾ? Second day of this new year. ಇದು ಕಡಲೆಬೇಳೆ, ಇದು ಗೋರಿಕಾಯಿ, ಈ ಎರಡು ಇಟ್ಕೊಂಡು ಒಂದು ಪಲ್ಯನ ಮಾಡ್ತೀನಿ. ನಮ್ಮ ತಾಯಿ ಮನೇಲಿ ತುಂಬ ಮಾಡೋರು ಇದನ್ನು. ಇದಕ್ಕೆ ಮಾಟೋಡಿ ಪಲ್ಯ ಅಂತನ್ನೋರು. ಅದೇನಂತ ನನಗೂ ಗೊತ್ತಿಲ್ಲ, ಬಟ್ ತುಂಬ ರುಚಿಯಾಗಂತೂ ಇರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕೋಣ. ಇದು ಚೆನ್ನಾಗಿ ನೆಂದ್ಕೋಬೇಕು. ಕಡಲೆಬೇಳೆ ನೆನೆಯೋ ಅಷ್ಟೊತ್ತಿಗೆ ಈ ಒಂದು ಗೋರಿಕಾಯಿನ ತೊಟ್ಟೆಲ್ಲ ಬಿಡಿಸಿ ನಾರೆಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಹೆಚ್ಕೊಂಬೋಣ. ನೋಡಿ, ಈ ಥರ ತೊಟ್ಟು ಬಿಡಿಸಿ ಚೆನ್ನಾಗಿ ತೊಳೆದು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನೋಡಿ, ಕಡಲೆಬೇಳೆ ನೆಂದಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅವಳು ಚೌಳಾಗಿ ರುಬ್ಕೊಂಬೋಣ, ಅಂದರೆ ಸ್ವಲ್ಪ ತರಿ ತರಿಯಾಗಿ. ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈಗ ನೆನೆಸ್ಕೊಂಡಿರೋ ಅಂತಹ ಕಡಲೆಬೇಳೆನ ಹಾಕ್ಕೊತೀನಿ. ನೋಡಿ, ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಒಂದು ಚಿಕ್ಕದೊಂದು ತುಂಡು ಶುಂಠಿ, ನೋಡಿ ಒಂದು ನಾಲ್ಕು ಕರಿಮೆಣಸು, ಇದಕ್ಕೆ ಒಂದು ಸ್ವಲ್ಪ ಇಂಗು. ಇವಾಗ ಇದನ್ನು ತರಿ ತರಿಯಾಗಿ ರುಬ್ಕೊಂಬೋಣ. ನೀರುಗೀರೇನು ಹಾಕಕ್ಕೆ ಹೋಗಬೇಡಿ. ನೋಡಿ, ಇದು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ, ನೀರುಗೀರೇನು ಹಾಕ್ಕೊಂಡಿಲ್ಲ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಬೋಣ. ನೋಡಿ, ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಈ ಒಂದು ಗೋರಿಕಾಯಿ ಏನು ನಾರೆಲ್ಲ ತೆಗೆದು ತೊಳೆದು ಸಣ್ಣಗೆ ಹೆಚ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಬೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬೋಣ. ಇದಕ್ಕೆ ಸ್ವಲ್ಪ ಈರುಳ್ಳಿ ಕೂಡ, ಕರಿಬೇವಿನ ಸೊಪ್ಪು ಈರುಳ್ಳಿನ ಸ್ವಲ್ಪ ಹಾಕ್ಕೊಂಬೋಣ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಬೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ಉಪ್ಪು, ಖಾರ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬೋಣ. ನೋಡಿ, ಈ ಥರ ಉಂಡೆ ಬರಬೇಕು, ಆ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಎಣ್ಣೆ ಸವರ್ಕೊಂಡಿದ್ದೀನಿ ಎಲ್ಲದಕ್ಕೂ. ಈ ಥರ ಎಣ್ಣೆನ ಸವರ್ಕೊಳ್ಳಿ. ನೋಡಿ, ಇವಾಗ ಈ ಉಂಡೆಗಳನ್ನ ಒಂದೊಂದಾಗಿ ಈ ಥರ ಇಟ್ಕೊಂಬೋಣ. ನೋಡಿ, ಈ ಥರ ನಾನು ಸ್ವಲ್ಪನೇ ಮಾಡಿದ್ದು, ವೇಸ್ಟ್ ಆಗುತ್ತೆ ಅಂತ ಈ ಥರ ಹಬೆನಲ್ಲಿ ಬೇಯಿಸ್ಕೊಂಬೋಣ. ಇವಾಗ ನೋಡಿ, ಇವಾಗ ಈ ಒಂದು ಇಡ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ನೋಡಿ, ಈ ಥರ ಇಡ್ಲಿ ಪಾತ್ರೆ ತಟ್ಟೆನ ಮುಚ್ಚಿಬಿಡೋಣ. ಇದನ್ನು ಹತ್ತು ಹತ್ತು ನಿಮಿಷ ಬೇಯಿಸೋಣ.
ನೋಡಿ, ಇದು ಹಬೆನಲ್ಲಿ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಪುಡಿ ಮಾಡ್ಕೊಂಬೋಣ. ಇದು ಒಂಥರ ಕಡಲೆಬೇಳೆ ಆಂಬೊಡೆ ಅಂತೀವಲ್ಲ, ಆ ಥರನೂ ಇರುತ್ತೆ. ನೀವು ಇದಕ್ಕೆ ಬೇರೆ ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ಬಟ್ ಇದು ಒರಿಜಿನಲ್ ರೆಸಿಪಿ ಬಂದು ಇದೇ ಥರನೇ. ಇದಕ್ಕೆ ಕೆಲವರು ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ಬಟ್ ನಾನೇನು ಹಾಕಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ನೋಡಿ, ಇದು ಈ ಥರ ಪುಡಿಯಾಗಿದೆ. ಇವಾಗ ಇದಕ್ಕೊಂದು ಒಗ್ಗರಣೆಯನ್ನು ಹಾಕೋಣ. ನೋಡಿ, ಒಂದು ತವಕ್ಕೆ ಎಣ್ಣೆ, ಇದಕ್ಕೆ ಒಗ್ಗರಣೆನೇ ಹೈಲೈಟು. ಒಂದು ಎರಡು ದೊಡ್ಡ ಚಮಚದಷ್ಟು ಎಣ್ಣೆನ ತಗೊಂಡಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ಸಾಸಿವೆ ಹಾಕೊಂಬೋಣ. ಸಾಸಿವೆ ಚಿಡ್ಚಿಡ ಅಂತಿದೆ. ಒಂಚೂರು ಉದ್ದಿನಬೇಳೆ, ಕಡಲೆಬೇಳೆನ ಹಾಕ್ಕೊಂಬೋಣ. ನೋಡಿ, ಇದು ಆಗ್ತಾಯಿದೆ. ಇದಕ್ಕೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ, ನಮಗೆ ಒಂದು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಈರುಳ್ಳಿ, ಇದಕ್ಕೆ ಒಂಚೂರು ಅರಿಶಿನ. ಇವಾಗ ಇದನ್ನು ಹದವಾಗಿ ಬಾಡಿಸ್ಕೊಂಬೋಣ. ಇದಕ್ಕೆ ಹಿಂಗೇನು ಬೇಡ, ರುಬ್ಕೊಳ್ಳೋದಕ್ಕೆ ನಾನು ಹಿಂಗೆ ಹಾಕ್ಕೊಂಡಿದ್ದೀನಿ, ಸಾಕು ಇದಕ್ಕೇನೆ. ಇದರಲ್ಲಿ ಈರುಳ್ಳಿ ಎರಡು ಥರ ಫ್ಲೇವರು. ಒಂದು ಕಲ್ಸ್ಕೊಳ್ಳಾಗ ಬೇಯಿಸ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡಿದ್ವಿ. ಇವಾಗ ಇದನ್ನು ಕರಿತಾ ಇದ್ದೀವಿ. ಸೊ ಬೆಂದಿರೋ ಈರುಳ್ಳಿ ಫ್ಲೇವರು, ಕರಿದಿರೋ ಈರುಳ್ಳಿ ಫ್ಲೇವರು ಎರಡು ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾವು ಏನು ಪುಡಿ ಮಾಡ್ಕೊಂಡಿದ್ದೀವಿ ಇದನ್ನು ಇದಕ್ಕೆ ಹಾಕ್ಕೊಂಬೋಣ. ಇದನ್ನು ಹದವಾಗಿ ಬಾಡಿಸ್ಕೊಂಬೋಣ. ಇವಾಗ ಇದಕ್ಕೆ ತುರಿದಿರೋಂತಹ ಕಾಯಿ ತುರಿಯನ್ನು ಹಾಕ್ಕೊಂಬೋಣ. ಇದಾದಮೇಲೆ ಸಣ್ಣಗೆ ಹೆಚ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಬೋಣ. ಇದಕ್ಕೆ ನೀವು ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಕೂಡ ಹಾಕ್ಕೋಬೋದು. ನಮ್ಮಲ್ಲಿ ಇದ್ದಿದ್ದು ಕೊತ್ತಂಬರಿ ಸೊಪ್ಪು ಒಂದೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಗೋರಿಕಾಯಿನ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಕೆಲವರು ಸಾಂಬಾರ್ಗೆ ಹಾಕ್ತಾರೆ, ಮಕ್ಕಳು ಕೆಲವ್ರು ತಿನ್ನಲ್ಲ. ಈ ಥರ ಪಲ್ಯ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ಬೋದು. ನೋಡಿ, ಈ ಥರ ಮಾಟೋಡಿ ಪಲ್ಯ ಎಷ್ಟು ಚೆನ್ನಾಗಿ ಬಂದಿದೆ, ಬಿಸಿ ಬಿಸಿಯಾಗಿದೆ. ನೋಡಿ, ಇದಾಗಿದೆ. ಇದು ಆ್ಯಸ್ ಯೂಶುವಲ್ ನಂದು ಫಿಲ್ಟ್ರ್ ಕಾಫಿ. ಇದನ್ನು ಹಾಗೆ ಬೇಕಾದ್ರೂ ತಿನ್ಬೋದು, ನಿಂಬೆಹಣ್ಣು ಹಿಂಡ್ಕೊಂಡು ತಿನ್ಬೋದು. ಸಾಯಂಕಾಲ ಸ್ನ್ಯಾಕ್ಸ್ ಥರ ಇದನ್ನು ಹಾಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಚಪಾತಿಗೆ ಬೇಕಾದರೂ ದೋಸೆಗೇನಾರು ತಿನ್ಬೋದು. ಬಟ್ ಇದು ಹಾಗೆ ತಿಂದರೆ ಒಳ್ಳೆ ಕಡಲೆಬೇಳೆ ಆಂಬೊಡೆ ಥರನೇ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಮಾಟೋಡಿ ಪಲ್ಯ ಗೋರಿಕಾಯ್ದು. ನಿಮಗೆ ನನ್ನ ಚಾನಲ್ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.